ಇನಿ ಚಾಕ್ ಪುಂಡಿ ಅರಿಪುಡು ಬಾರ್ದಿನ ನಮ್ಮ ಸೈಡ್ ದಾಲ್ ಸಾರು ಬೊಕ್ಕ ಮನೊಲಿ ಸುಕ್ಕಲ ರೆಡಿ ಆತುಂಡು. ನನ ಇಜನ ರಡ್ಡ್ ಮೂಜಿ ಪುಚ್ಚೆ ಬರ್ಪುಂಡು, ಇನಿ ಖಾಲಿ ಒಂಜೇ ಬೈದುಂಡು. ಬೊಕ್ಕ ಒಂಜಿ ಸ್ಪೆಷಲ್ ಡಿಶ್ ಮಲ್ದ ಎಂಕುಲು ಇನಿ OnionKimchi ಪಂದ್. ಅಂಚ ಇನಿ ಎಂಕುಲು Bazaar ಪೋವೊಂದುಲ್ಲ, ಎಂಕುಲು ಯಾಪಲ ಬಜಾರ್ಗ್ ಪೋಪ. ಬೊಕ್ಕ ಎಂಕುಲು ನೆಕ್ಸ್ಟ್ ನರ್ಸರಿ ಪೋಯೆ ಕಿನ್ಯ, ಎಂಕಲೆಗ್ ತುಳಸಿದ ಗಿಡ ಬೋಡಿತ್ತುಂಡು. ಅಂಚ ತುಳಸಿ ಎಂಕುಲು ಪಿರ ಬನ್ನಗ ಒಂಜಿ ನಾಯಿ ಕಾರ್ದ ಮಿತ್ತ್ ಕುಲ್ದಿತ್ತುಂಡು. ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಎನ್ನ ದಿನ ಸ್ಟಾರ್ಟ್ ಆಪಿನೇ ಚಾರ್ದ್. ಎಂಕ್ ಚಾ ಪರೋಡೆ ಕಾಂಡೆ ಲಕ್ಕದ್ ಚಾ ಪರ್ಜಿಡ ಎನ್ನ ದಿನ ಸುರು ಆಪುಜಿ. ಇತ್ತೆ ಬಲೆ ನಮ ಚಾ ಪರ್ಕ. ಉಂದು ಎನ್ನ ಫೇವ್ರೆಟ್ ಪ್ಲೇಸ್, ಮುಲ್ಪನೇ ಕುಲೊಂದು ಯಾನ್ ಚಾ ಪರ್ಪಿನಿ ಯಾಪಲ ಡೈಲಿ. ಓಕೆ, ನನ ಚಾ ಪರ್ಕ. ದೇವಸ್ಥಾನಕ್ಕೆ ಪೋವೊಂದುಲ್ಲ ಯಾಪಲ ಎನ್ನ ಶನಿವಾರ ಬೊಕ್ಕ ಸೋಮವಾರ ಡೈಲಿ ಯಾನ್ ಪೋಪೆ. ಅಂಚ ಎನ್ನ ನನ್ನ ಡೈಲಿ ವ್ಲಾಗ್ ಬರ್ಪುಂಡು. ಪಂಡ ಡೈಲಿ ಪಂಡ ಒಂಜಿ ರಡ್ಡ್ ದಿನಕ್ಕೂ ದಿನ ವಾರಗ್ ಒಂಜಿ ರಡ್ಡ್ ಬರು. ಅಂಚ ಅಂಚ ವ್ಲಾಗ್ ಮಲ್ಪುನಗ ಯಾನ್ ಓಡೆ ಪೋಪೆ ಅವೆನ್ ನಿಗಲೆಗ್ ತೋಜಾವೆ. ಇತ್ತೆ ನಮ ಪೋದು ಬರ್ಪ ಮುಲ್ಪನೆ ಕೈತಲ್ ಪೋಯಿನ. ಉಂದುವೇ ಯಾನ್ ಬರ್ಪಿನ ಕಿನ್ಯ ಟೆಂಪಲ್. ಎಂಕ್ ಮೂಲು ನಮಕ್ಕೆ ಪೂಜೆ ಮಲ್ಪರೆಗ್, ನಮನೆ ಪೂಜೆ ಮಲ್ತುದು ಪೋಲಿ ನಮಕ್. ತುಲೆ ಯಾನ್ ಪೂಜೆ ಮಲ್ಪರೆಗ್ ಪೂ ಅಗರಬತ್ತಿ ಪೂರ ಪತೊಂಬ ಇದೆ. ಇತ್ತೆ ನಮ ಪೂಜೆ ಮಲ್ಪುಗ. ಇತ್ತೆ ಚಾಕ್ ದಾದೊಂದು ತೂಕ ಬಲ್ಲಿ ನಮ ಇತ್ತೆ ನಾಷ್ಟ ಮಲ್ಪುಗ. ಇನಿ ಚಾಕ್ ಪುಂಡಿ ಅರಿಪುಡು ಬಾರ್ದಿನ. ನಮ್ಮ ನಾಷ್ಟ ಮಲ್ಪುಗ. ನಾಷ್ಟ ಮಲ್ತುದು ನೆಕ್ಸ್ಟ್ ತೂಕ ದಾದಂದು. ಇತ್ತೆ ಒಂಜಿ ಸೈಡ್ ನುಂಗೆಲ್ ಸಾರುಗು ರೆಡಿ ಆವೊಂದುಂಡು ಮಧ್ಯಾಹ್ನದ ವನಸುಗು. ಎಂಕುಲಿನು ವೆಜಿಟೇರಿಯನ್ ಯಾನ್ಲ ಮಾಮಿಲ. ಅಂಚಾದ್ ಒಂಜಿ ಸೈಡ್ ದಾಲ್ ಸಾರು ಬೊಕ್ಕ ಮನೊಲಿ ಸುಕ್ಕಲ ರೆಡಿ ಆತುಂಡು. ನನ ವನಸ್ ಮಲ್ಪುನು, ವನಸ್ ಮಲ್ತುದು ನೆಕ್ಸ್ಟ್ ತೂಕ.
The next day.
ತೂಲೆ ಮರಣಿ ಪುಚ್ಚೆ ಕಾತು ಕಾತುದು ಪೋತುಂಡು. ಐಕ್ ಪಾಪ ದಾಲ ತಿಕ್ಕುದುಜಿ. ಸುಮಾರು ದಿನ ಅಂಡ್ ಮೀನ್ ಪಾಡಂದೆ. ಇನಿ ಮೀನ್ ಇತ್ತುನು, ಅಂಚದೈತ ಮೀನ್ದ ಮುಟ್ಟೆ ಪೂರ ತಿನ್ನೊಂದುಂಡು ಪಾಪ. ಯಾನ್ ಲೆತ್ತೆ, ಲೆಪ್ಪುನಗ ಪಾರ್ ಬತ್ತುಂಡು. ಇಜನ ರಡ್ಡ್ ಮೂಜಿ ಪುಚ್ಚೆ ಬರ್ಪುಂಡು, ಇನಿ ಖಾಲಿ ಒಂಜೇ ಬೈದುಂಡು. ಫ್ರೆಂಡ್ಸ್ ನಗ್ಲು ಪೂರ ಒಲ್ಲೇರು? ಹಾ, ಅಗಲೆಲ್ಲ ಇದು ಜನ ಈ ಒರಿಯೇ ಬತ್ತಿನ? ಹಾ, ಇತ್ತೆ ಒಂಜಿ ಸೈಡ್ ಮೀನ್ ಫ್ರೈಕ್ ರೆಡಿ ಆವೊಂದುಂಡು, ಮಸಾಲ ಪಾಡ್ದಿತ್ತ. ಬೊಕೊಂಜಿ ಸೈಡ್ ಮೀನ್ ಕಜಿಪು ಆವೊಂದುಂಡು, ಕೊದಿಯೊಂದುಂಡು ಮೀನ್ದ ಕಜಿಪು. ಬೊಕ ಒಂಜಿ ಸ್ಪೆಷಲ್ ಡಿಶ್ ಮಲ್ದ ಎಂಕುಲು ಇನಿ, OnionKimchi ಪಂದ್. ಉಂದು OnionKimchi ಮಲ್ಪರೆ ದಾಲ ಬಂಗ ಇಜ್ಜಿ. ಆನಿಯನ್ ರೌಂಡ್ ರೌಂಡ್ ಕಟ್ ಮಲ್ತುದು ಐಕ್ ಸಾಲ್ಟ್ ಏತ್ ಬೋಡು ಆತ್ ಪಾಡೊಡು. ಐತ್ ಬೊಕ ಚಿಲ್ಲಿ ಪೌಡರ್ ಪಾಡ್ದ್ ಮಿಕ್ಸ್ ಮಲ್ಪುನು. ಸೈಡ್ ಡಿಶ್ಗ್ ಮಸ್ತ್ ಲಾಯ್ಕ್ ಆಪುಂಡು ಅವು. ನಮ್ಮ ಉಪ್ಪಡ್ ಪೂರ ಎಂಚ ಯೂಸ್ ನಮ್ಮ ಉಪ್ಪಡ್ ಪೂರ ಸೈಡ್ ಪಾಡ್ದ್ ಉನ್ಪತೆ, ಅಂಚನೆ ಉಂದುಲ ನಮಕ್ ವನಸ್ ತೊಟ್ಟುಗುಲ ಲಾಯ್ಕ್ ಆಪುಂಡು. ನಿಗುಲ್ಲ ವರ ಇಲ್ಲಡ್ ಟ್ರೈ ಮಲ್ಪುಲೆ ಉಂದು ಆನಿಯನ್ ಕಿಮ್ಚಿನ್. ಮೀನ್ ಫ್ರೈ ಆವೊಂದುಂಡು. ನನ ನಮ ವನಸ್ ಮಲ್ಪುಗ. ತೂಲೆ, ಇತ್ತೆ ಯಾನ್ ಒರಿದಿನ ಮಸಾಲಗು ಒಂತೆ ಸಜ್ಜಿಗೆ ಪಾಡ್ದ್ ಅವೆನ್ ವಡೆ ತಲಕ ಮಲ್ತುದಿತ್ತೆ. ವೇಸ್ಟ್ ಮಲ್ಪರೆ ಬಲ್ಲಿ ಒವೆಲ್ನ, ಅಂಚ ಇಂಚ ಮಲ್ತುದು ಲಾಸ್ಟ್ ಗುನೆಲ್ಲ ಫ್ರೈ ಮಲ್ಪುನು. ಗುಡ್ ಈವ್ನಿಂಗ್ ಮಾತೆರೆಗ್ಲ. ಎನ್ನ ಒಂದು ಒಂಜೇ ದಿನದ ವೀಡಿಯೋ ಅತ್ತು, ರಡ್ಡ್ ಮೂಜಿ ದಿನದ ವೀಡಿಯೋನ ಯಾನ್ ಮಿಕ್ಸ್ ಮಲ್ತ್ ಪಾಡೊಂದುಲ್ಲೆ. ಅಂಚ ಇನಿ ಎಂಕುಲು Bazaar ಪೋವೊಂದುಲ್ಲ. ಎಂಕುಲು ಯಾಪಲ ಬಜಾರ್ಗ್ ಪೋಪ. ಅಂಚ ಯಾನ್ ಈನ ಮಲ್ಪೆ ಅವೆನ್ ನಿಗುಲೊಟ್ಟಿಗೆ ಯಾನ್ ಶೇರ್ ಮಲ್ಪುನು ಆತೆ. ಅಂಚಾದ್ ಯಾನ್ ಬಜಾರ್ದ ವೀಡಿಯೋ ಆತ್ ಜಾಸ್ತಿ ಪಾಡುಜಿ, ಮೇನ್ ಮೇನ್ ಮಾತ್ರ ಪಾಡುವೆ. ಯಾನ್ ಒಂಜಿ ವೀಡಿಯೋ ಬಜಾರ್ದನೆ ಪಾಡ್ದಿತ್ತೆ ದುಂಬುದ ವೀಡಿಯೋಡು, ಅಂಚಾದ್. ಓಕೆ, ಇತ್ತೆ ನಮ್ಮ ಪೋಯಿ. ಓಕೆ, ಇತ್ತೆ ನಮ್ಮ ಪೋಯಿ ಬಜಾರ್ಗ್. ಮುಲ್ಪ ಮಸ್ತ್ ಸೌಂಡ್ಲ ಉಂಡು. ಇತ್ತೆ Bazaar ಬತ್ತುಂಡು, ನಮ ಬಜಾರ್ದ ಉಲಾಯಿ ಪೋಯಿ. ಮೂಲು ಪೂರ ಐಟಮ್ಸ್ಲ ಉಂಡು ಇಲ್ಲಗ್ ಬೋಡಾಪಿನ. ದಾದ ಉಂಡು ದಾದ ಇಜ್ಜಿ ಪಂದ್ ಇಜ್ಜಿ, ಪೂರ ಇಲ್ಲಗ್ ಬೋಡಾಪಿನ ತರಕಾರಿ ಡ್ದ್ ಪತೊಂದಿನ ಅಂಗಿ ಕುಂಟು ಬೊಕ ಪೂಜಾ ಸಾಮಾನು, ಇಲ್ಲಗ್ ಬೋಡಾಪಿನ ಡೆಕೋರೇಷನ್ ದ ಪೂರ ಮುಲ್ಪ ಉಂಡು. ಬೊಕ ಕತ್ತಲೆ ಕತ್ತಲೆಗ್ ಪೋಂಡ ನನಲ ಕಮ್ಮಿಡ್ಲ ತಿಕ್ಕುಂಡು ಮುಲ್ಪ. ಮುಲ್ಪ ಕೆಲವು ವಸ್ತು ಪೂರ 5 ರೂಪಾಯಿ ತಿಕ್ಕೊಂದಿತ್ತುಂಡು, ಒವು ಗೆತೊಂಡಲ 5 ರೂಪಾಯಿ. ಬೊಕ ಎಂಕುಲು ನೆಕ್ಸ್ಟ್ ನರ್ಸರಿ ಪೋಯ ಕಿನ್ಯ, ಎಂಕಲೆಗ್ ತುಳಸಿದ ಗಿಡ ಬೋಡಿತ್ತುಂಡು. ಅಂಚ ತುಳಸಿದ ಗಿಡ ಗೆತೊಂಡ್ರೆ ನರ್ಸರಿಗ್ ಪೋಯ. ಅಲ್ಪ ಕೆಲವು ಪೂರ ಗಿಡಕುಲು ಪೂರ ಇತ್ತ.
ಎಂಕುಲು ಪಿರ ಬನ್ನಗ ಒಂಜಿ ನಾಯಿ ಕಾರ್ದ ಮಿತ್ತ್ ಕುಲ್ದಿತ್ತುದು. ಅಂಚ ಮಾತೆರ್ಲ ಆ ನಾಯಿದ ವಿಡಿಯೋ ಮಲ್ತೊಂತೆರ್. ಅಂಚ ಯಾನ್ಲ ಒಂಜಿ ವಿಡಿಯೋ ಮಲ್ತೆ ಐತ. ಇತ್ತೆ ಶಾಪಿಂಗ್ ಪೂರ ಆಂಡ್. ಉಂದು ಎನ್ನ ಕಿನ್ಯ ಮಿನಿ ವ್ಲಾಗ್, ಜಾಸ್ತಿ ದಾಲ ಇಜ್ಜಿ ನೆಟ್ಟ್. ಅಂಚ ಅದು ಎನ್ನ ಒಂದು ವಿಡಿಯೋ ನಿಕಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಕಮೆಂಟ್ ಮಲ್ಪುಲೆ. ಅಂಚನೆ ಏರ್ ಪೂರ ಎನ್ನ ವಿಡಿಯೋ ನನಲ ಸಬ್ಸ್ಕ್ರೈಬ್ ಮಲ್ದಿಜರ ಅಗುಲು ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಸಪೋರ್ಟ್ ಮಲ್ಪುಲೆ ಎಂಕ್. ನೆಕ್ಸ್ಟ್ ವಿಡಿಯೋ ತಿಕ್ಕುಗ ನನ. Okay, bye.